ಹಾಯ್ ಹಾಯ್ ಎಲ್ರಿಗೂ welcome ನೋಡ್ರಿ. ಊಟ ಆಯ್ತಾ ಎಲ್ರದು? ನಮ್ ಬಸ್ಸು ಬ್ರದರ್ ಬಂದರು. ಯಾರ್ದ್ರಿ ಮನ್ಯಾಗ ಅದಿರಿ? ನಮ್ ತಂಗಿ ಮನಿ ನೋಡ್ರಿ ಇದು. ಉಂಡೆ ಅಕ್ಕ ಅನ್ನತ್ತೀರಿ. ಊಟ ಮಾಡಿದೆ ನೋಡ್ರಿ ಇವಾಗ. ನೀವು ಊಟ ಮಾಡಿದ್ದೀರಾ? ಲೈಕ್ ಕೊಟ್ ಬನ್ನಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಬೇಗ ಬೇಗ ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಕೊಡಿ ಆದಷ್ಟು. ಸುಮಾರು ಜನ ಹೈಡಲ್ಲಿ ಉಳ್ಕೋತಾ ಇದ್ರ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ ಲೈಕ್ ಕೊಟ್ಟು. Welcome ನೋಡ್ರಿ ಎಲ್ಲರಿಗೂ ಲೈವ್ಗೆ welcome. Like ಕೊಟ್ ಬನ್ನಿ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಏನ್ ಮಾಡ್ತಾ ಇದೀಯಾ ಬಸುತಮ್ಮ ಊಟ? ಟೆನ್ ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ ಲೈಕ್ ಕೊಟ್ಟು. ಆಗಿದೆ ಊಟ, ನಮ್ದು ಊಟ ಆಗಿದೆ ನೋಡಿ. ನಾ ಈಗ ಜಸ್ಟ್ ಊಟ ಮಾಡಿದ್ದೀನಿ. ಅಂಗಡಿ ಇವತ್ತು ರಜೆನಾ? ಹೌದು, ಐದಾರು ದಿನ ಆಯ್ತು ನಾನು ಇಲ್ಲೇ ಇದ್ದೀನಿ ಬಿಜಾಪುರಲ್ಲಿ. ಅಂಗಡಿ ರಜಾ ಇದೆ, ಮಾಮ ಇದ್ದಾನ ಅಂಗಡಿಯಲ್ಲಿ. ಅಯ್ಯೋ ದೇವ್ರಿ, ಏನಾಯ್ತು ಬಸುತಮ್ಮ? ಅಯ್ಯೋ ದೇವ್ರೆ ಅಂತ ಇದೀಯಾ? ಐದಾರು ದಿನ ನಾವು ಸೋಮವಾರಕ್ಕೆ ಎಂಟ್ ದಿನ ಆಯ್ತು ನಾನ್ ಬಂದು ಬಿಜಾಪುರಕ್ಕೆ ಬಂದು. ನಾನು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಬಂದಿನಪ್ಪ. ಬಟ್ಟಿ ಸೇಲ್ ಮಾಡೋದು, ಸೀರೆ ಬಿಸ್ನೆಸ್ ಮಾಡ್ಬೇಕು ಅಂತೇಳಿ ಬಟ್ಟೆ ತರ ತರಿಸಿ ಅದನ್ನ ಮಾಡ್ತಾ ಇದ್ದೀನಿ. ಹೋಗ್ಬೇಕು, ನಾಳೆ ಹೋಗ್ತೀನಿ, ಸೋಮವಾರ ಹೋಗ್ತೀನಿ ಸೋಮವಾರ. ಭಾವನೆ ಊಟ ಹೇಗೆ ಮತ್ತೆ? ಅಮ್ಮ ಮಾ ಅವ್ರ ನಮ್ಮ ಅತ್ತೆ ಮಾಡ್ಕೊಡ್ತಾರ, ಅತ್ತೆ ಇದಾರ. ಹೈಡಲ್ಲಿ ಇರಕ್ ಹೋಗ್ಬೇಡಿ, ಎಲ್ರು ಸಪೋರ್ಟ್ ಮೆಸೇಜ್ ಮಾಡಿ ಲೈಕ್ ಕೊಟ್ಟು ಆದಷ್ಟು.
ತುಮಕೂರ್ಕ್ ಹೋಗಿದ್ದೆ ಅಪ್ಪ, ಇನ್ನ ಈಗ ಬಂದಿನು, ಬೆಳಗ್ಗೆ ಬಂದಿನಿ ಇವತ್ತ. ಸೀರೆ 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 ಎಲ್ಲೆಲ್ಲೂ ಹಾರೈತಿ ಹಾಗಾಗಿದೆ ನೋಡಪ್ಪ ನಮ್ ಪದ್ಧತಿ. ಹೈಡಲ್ಲಿ ಇರಕ್ ಹೋಗ್ಬೇಡಿ, ಎಲ್ರು ಕೂಡ ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು ಆದಷ್ಟು. ಹಂಗೆ ಆಗೈತಮ್ಮ ಬಸುತಮ್ಮ, ಸೀರೆ ಎಲ್ಲೆಲ್ಲೂ ಆಗೈತಿ. ಏನಪ್ಪ ಎಚ್ ಎಚ್ ಡಬಲ್ ಎಂ ಹಮ್ ಗೊತ್ತಾಗ್ತಾ ಇಲ್ಲಪ್ಪ. ನೀನ್ ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ ಹೋಗಿದೆ ಅನ್ಕೋತೀನಿ. ಕನ್ನಡದಲ್ಲಿ ಮೆಸೇಜ್ ಮಾಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಮತ್ತೇನಕ್ಕ? ಏನಿಲ್ಲ ನೋಡ್ತಮ್ಮ. ತುಮಕೂರಿಗೆ ಹೋಗಿದ್ದೆ, ನನ್ ಮಗನ್ ಸ್ಕೂಲ್ ಬಿಡಿಸ್ಕೊಂಡು ಇಲ್ಲಿ ಬಿಜಾಪುರದಾಗ ಅಡ್ಮಿಷನ್ ಮಾಡ್ಬೇಕಂತೇಳಿ ಅಡ್ಡಾಡಕತ್ತೀನಿ ನೋಡಪ್ಪ. ಅಲ್ಲಿ ಹೋಗುವಲ್ಲ ಅಥವಾ ಸ್ಕೂಲಿಗೆ ಅಡ್ಜಸ್ಟ್ ಆಗವಲ್ಲ ಅಲ್ಲಿ, ಅದಕ್ಕೆ ಬಿಡಿಸ್ಕೊಂಡ್ ಬಂದೀನಿ. ಇವತ್ತ ಬೆಳಗ್ಗೆ ತಗೊಂಬಂದಿದೀವಿ ಟ್ರೈನಿಗೆ. ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಮಳೆ ಹೇಗಿದೆ ಅಲ್ಲಿ? ಮಳೆ ಇಲ್ಲ, ನಾಲ್ಕು ದಿನ ಮೇಲ್ಗಡೆನ ಆಯ್ತು, ಮಳೆ ಬಂದಿಲ್ಲ. ನಿಮ್ ಕಡೆ ಮಳೆ ಹೇಗಿದೆ? ಹೌದು, ಬಿಜಾಪುರ್ ಸ್ಕೂಲಿಗೆ ಹಾಕ್ರಿ. ಹೌದಪ್ಪ, ಅದಕ್ಕೆ ಹಾಕ್ಬೇಕಂತ ಬಂದಿದ್ದೆ ನೋಡು. ಒಬ್ಬ ಮದಾನ ಈಗ ಬಿಜಾಪುರದಾಗ, ಇನ್ನೊಬ್ಬನು ಇಲ್ಲೇ ಹಾಕ್ಬಿಡ್ತೀನಿ, ನನ್ಗೂ ದೂರ ಅಲ್ಲಿ ಹೋಗಕ್ಕಾಗಲ್ಲ, ಹುಷಾರ್ ತಪ್ಪಂದ. ಎರಡು ಮೂರ್ ತಿಂಗಳ ಆಯ್ತು ಹೈರಾಣ್ ಜನ್ಮ, ಹೋಗುದು ಬರುದು ಹೋಗುದು ಬರುದು, ಅದ್ರಾಗೆ ಹೋಗ್ಬಿಡ್ತು ಟೈಮ್. ಅದಕ್ಕೆ ಬಿಡಿಸ್ಕೊಂಡ್ ಬಂದಿ ನೋಡಿ ಇವತ್ತು. ಇಲ್ಲಿ ಕಡಿಮೆ ಆಗಿದೆ ಮಳೆ, ಕಡಿಮೆ ಆಗಿದೆ ನಿಮ್ ಕಡೆ ಕೂಡ? ಎರಡು ದಿನ ನಿದ್ದೆ ಇಲ್ಲ, ಮುಖ ಎಲ್ಲ ಊದ್ಕೊಂಡ್ಬಿಟ್ಟೈತಿ, ಕಣ್ಣೆಲ್ಲ ಕೆಂಪಾಗ್ಯಾವಪ್ಪ, ನಿದ್ದೆ ಇಲ್ಲ ಬ ಟ್ರೈನಿಗೆ ಹೋಗಿ. ಮೆಸೇಜ್ ಆಗ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಇವತ್ತು ಅಮಾವಾಸ್ಯೆ, ಮನೆಗೆಲ್ಲ ಸ್ಪೆಷಲ್ ಮಾಡ್ತಿದ್ವಿ ನಮ್ಮ ಮನೇಲಿದ್ರು. ದೇವ್ರಿಗೆ ನೈವೇದ್ಯ ಎಲ್ಲಾ ನೋಡಿ ಎಲ್ಲಾ ಬಿಟ್ಟು ಇಲ್ಲಿ ಕುತ್ಕೊಂಡ್ ಬಿಟ್ಟಿದೀವಿ, ಕೆಲ್ಸ ಇಲ್ಲ ಬಗ್ಸಿ ಇಲ್ಲ. ಟೈಮ್ ಓಡ್ತಾ ಇದೆ, ಬೇಗ ಬೇಗ ಮೆಸೇಜ್ ಹಾಕಿ, ಲೈಕ್ ಕೊಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಸುಮಾರು ಒಂದ್ ತಿಂಗಳ ಆಯ್ತನೋ ನಾನು ಲೈವ್ ಮಾಡೇ ಇಲ್ಲ, ವಿಡಿಯೋ ಹಾಕಿಲ್ಲ ಇವತ್ತ, ವಿಡಿಯೋ ಇಲ್ಲ ಏನು ಇಲ್ಲ.
ಫೋರ್ ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಹೌದೇನ್ಪಾ ಬಸುತಮ್ಮ, ಊಟ ಆಯ್ತಾ? ಏನ್ ಮಾಡಕತ್ತ ನಿನ್ ಮಗಳು? ಯಾರೊಬ್ರು ಜಾಯಿನ್ ಆಗಿದ್ರೆ ಮೆಸೇಜ್ ಕನ್ನಡದಲ್ಲಿ ಹಾಕಿ, ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಬನ್ನಿ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ. ಬಂದೆ ಓಡ್ತಾ ಇದ್ದೆ. ಎಲ್ಲಿ ಓಡ್ತಾ ಇದ್ದೀಯಪ್ಪ? ನಿನ್ ಮಗಳು ಎಲ್ಲಿ ಹೋಗಿದ್ದಾಳೆ? ಆರಾಮದಾಳ ಇಲ್ವಾ? ಮತ್ತೆ ಹೇಳಿ, ಏನ್ ಹೇಳೋದಪ್ಪ? ನನ್ ಮಗನಿಗೆ ಮದ್ವಿ ಮಾಡ್ಬೇಕಂತ ನಿನ್ ಮಗಳನ್ನ ಯಾವಾಗ ಕೊಡ್ತಿ? ಊರಿಗೆ ಹೋಗ್ಯಾಳು ಅವಳು. ಹೌದಾ? ಇನ್ನ ನಮ್ಮ ಮನೇಲಿ ಇದ್ದಕೊಂಡಿದ್ದಾಳೆ ನಿನ್ ಮಗಳು ಇನ್ನ. ಹೌದಲ್ಲ ಬಸುತಮ್ಮ? ಇನ್ನ ನಮ್ಮ ಮನ್ಯಾಗ ಅದಾಳ ಅಕ್ಕಿ, ಬಂದೇ ಇಲ್ಲ ನಿಮ್ ಊರಿಗಿನ್ನ. ಮೆಸೇಜ್ ಹಾಕ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಇರಕ್ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು ಕನ್ನಡದಲ್ಲಿ ಮೆಸೇಜ್ ಮಾಡಿ. ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ.
ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. Welcome ನೋಡ್ರಿ, ಎಲ್ಲರಿಗೂ welcome, ಲೈವ್ಗೆ welcome. Like ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಬನ್ನಿ. ಆದ್ರೆ ಮೆಸ್ ಹೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಯಾಕೆ ಹೈಡಲ್ಲಿ ಇರ್ತೀರಾ? ಮಾತಾಡೋಕ್ ಇಷ್ಟ ಇಲ್ವಾ? ಲೈಕ್ ಕೊಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ.